ಇಲ್ಲ ಇಲ್ಲ, ನಾನಿಲ್ಲಿ ನಾನಿಲ್ಲಿ ಯಾವುದೇ ಲಾಸ್ ಬಗ್ಗೆ ನಾನು ಮಾತಾಡ್ತಾ ಇಲ್ಲ.
ಅಲ್ಲ, ಈಗ ಫ್ರಾಡ್, ಈಗ ದುಡ್ಡು ಕೊಟ್ಟರೆ ಅವರು
ಇಲ್ಲ, ನಾವು ನಾವು ಅದು ಮಾಡಿಲ್ಲ, ನಾನು ಅದು ಮಾಡಿಲ್ಲ ಸರ್.
ಮಾಡಿಲ್ಲ.
ನನಗೆ ಕೇಳಿದ್ದಾರೆ ಅಂತ ಹೇಳಿದ್ದು ಒಂದು.
ನಮಗೆ ಬಂದಿರೋರೆಲ್ಲ ಆರ್ಗ್ಯಾನಿಕಲಿ ಬಂದಿದ್ದಾರೆ.
ಇನ್ನೊಂದು ಇನ್ನೊಂದು ಇವಾಗ ಏನಾಗುತ್ತೆ sir, next topic which I am connecting sir, ಮೊನ್ನೆ ಒಂದು ವಾಟ್ಸಪ್ಪಲ್ಲಿ ಒಂದು ಸ್ಟೇಟಸ್ ಬರುತ್ತೆ, ಅಷ್ಟೂ ಜನ ಮೇಡಮ್ ಇದ್ರೆ ತೋರಿಸಿ, ಅದು ಪೈರಸಿ, ಅಷ್ಟೂ ಸಿನಿಮಾಗಳಿದ್ರೆ, ಹಾಂ ಸಾರಿ ಇಲ್ಲೇ, ಅಷ್ಟೂ ಸಿನಿಮಾಗಳ ಪೈರಸಿ ಆಗಿದೆ ಅಂತ ಬರುತ್ತೆ ಸರ್.
ಯಾಕಂದ್ರೆ ಚೇಂಬರ್ಗೆ ಇದು ತುಂಬಾ ಜನ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಪೈರಸಿ ಆಗಿದೆ.
ಸೊ ಇದನ್ನು ಇದನ್ನು ನಾವು ಅಡ್ರೆಸ್ ಮಾಡಬೇಕಾದ್ರೆ, ಅಂದ್ರೆ ಇದು ಇದಕ್ಕೆ ನಾವು ಹೊಸದು ಸರ್. ಇದು ಈಗ ನಾನು ಅಷ್ಟು ಕೇಳಬೇಕಾದ್ರೂ ಒಂದಷ್ಟು ಜನ ಹೇಳಿದ್ರು ಸರ್ ಅದು ಮಾಮೂಲು ಸರ್ ಅಂತ. ನೋ ಸರ್, ಒಂದು ಸಿನಿಮಾ ಪೈರಸಿ ಆಗೋದು ಮಾಮೂಲು ಅಲ್ವೇ ಅಲ್ಲ ಸರ್.
ಸರ್ಕಾರ ಕೂಡ ಅದಕ್ಕೆ ಕ್ರಮ ಕೈಗೊಳ್ಳುತ್ತೆ ಅಂತೇಳಿ ಮೊನ್ನೆಲ್ಲ ಡಿಸ್ಕಷನ್ ಆಗಿದೆ. ಕೆ ಫಿಲ್ಮ್ ಚೇಂಬರ್ ಕೂಡ ಲೆಟರ್ ಕೊಟ್ಟಿದ್ದಾರೆ ಸರ್ಕಾರಕ್ಕೆ ಪೈರಸಿ ವಿಚಾರವಾಗೆಲ್ಲ. ಆಯ್ತಾ? ಇದು ಬಹಳ ವರ್ಷದಿಂದ ಕೊಡ್ತಾ ಬಂದಿದ್ದಾರೆ. ನಾನು ಹೇಳೋದು, ನೀವು ನಿಮ್ಮ ಹತ್ರ ಸಮಸ್ಯೆ ಆಗಿರುವಂಥದ್ದು ಒಂದು ಸೇರಿ ಚೇಂಬರ್ಗೆ ಒಂದು ಕಂಪ್ಲೇಂಟ್ ಡ್ರಾಫ್ಟ್ ಮಾಡಿ, ನಂತರ ನಿಮ್ಮ ಪ್ರೊಡ್ಯೂಸರ್ ಅಸೋಸಿಯೇಷನ್ಗೆಲ್ಲ ಕೊಟ್ಟರೆ ಒಂದು ಆಕ್ಟಿವ್ ತಗೊಳುತ್ತೆ. ಯಾರೇ ಇನಿಷಿಯೇಟ್ ತಗೋಬೇಕು, ಯಾರು ಬರ್ತಿಲ್ಲ.
We are initiate.
ನಿಮ್ಮ
But ನಾವು ನಾವು ಇನಿಷಿಯೇಟಿವ್ ಯಾಕೆ ಮೀಡಿಯಾ ಸ್ನೇಹಿತರ ಮುಂದೆ ಹೇಳ್ತಾ ಇದ್ದೀವಿ ಅಂದ್ರೆ ಸರ್, ಈಗ ನಾನು ಪೈರಸಿ ನಿನ್ನೆ ಯಾರಿಗೂ ಒಂದಿಷ್ಟು ದೊಡ್ಡ ಸೀರಿಯಸ್ ಆಗಿ ಒಂದು ಬಂದಿದೆ ಅಂತ ಹೇಳಿದ್ರೆ ಅವ್ರು ಹೇಳ್ತಾರೆ ಸರ್ ಕಾಮನ್ ಸರ್, ಬರುವ ಸಿನಿಮಾಗಳೆಲ್ಲ ಹಿಂಗೆ ಪೈರಸಿ ಆಗ್ ಬರುವ ಸಿನಿಮಾ ಎಲ್ಲ ಬರುತ್ತೆ ಸರ್ ಅಂತ. ಸರ್ ನಾನು ಆಸ್ ಎ ಮೇಕರ್ ನಾನಿಲ್ಲ ಸರ್, ನಾನು ಅದನ್ನು ಡಿನೈ ಮಾಡ್ತೀನಿ. It is not a common. ನಾವೊಂದು ಸಿನಿಮಾವನ್ನು ಹೆಂಗೆ ಪೈರಸಿ ಆಗುತ್ತೆ ನಂದು ಅಂತಲ್ಲ, ಅದು ನಾವು ಚೆಕ್ ಮಾಡಿದ್ವಿ, ಅದು ಆಗಿಲ್ಲ, ಅದೆಲ್ಲ ಆಮೇಲೆ ನಮಗೆ ಗೊತ್ತಾಯಿತು. ಬಟ್ ಸ್ಟಿಲ್ ನಾನು ಹೇಳ್ತಾ ಇರೋದು ಇದು ಇದು ಒಂದು ಇಂಡಸ್ಟ್ರಿಗೆ ಒಳ್ಳೆ ಮೂವ್ ಅಲ್ಲ ಸರ್. ಇದು ಅದು ಹೆಂಗಾಗುತ್ತೆ, ಈಗ ನಾವು U F O cube upload ಮಾಡುವಲ್ಲಿವರೆಗೂ ಅಷ್ಟು ಸೆಕ್ಯೂರ್ಡ್ ಇರುತ್ತೆ ಫೈಲ್ಸು, ವಾಟರ್ ಮಾರ್ಕ್ಗಳಿರುತ್ತೆ, ಎಲ್ಲ ಇರುತ್ತೆ. ಅದು ಥಿಯೇಟರ್ ಪ್ರಿಂಟ್ ಥರ ಕಾಣುತ್ತೆ ಕೆಲವು, ಈಗ ಕೆಲವೇ ಬರ್ಬೇಕಾದ್ರೆ. ಇನ್ನೊಂದು ಜನ ಆಡಿಯನ್ಸ್ಗೂ ಹೇಳ್ತಾ ಇರೋದು, ಸಿ ಎಷ್ಟು ನಾವು ಎಂಟರ್ಟೈನ್ ಮಾಡ್ತೀವಿ ಅಂತ ಟೆಲಿಗ್ರಾಮಲ್ಲಿ ನೋಡಿ ಮಾಡ್ತೀವಿ, ಎಷ್ಟು ಇಂಡಸ್ಟ್ರಿಗೇನೆ ಸರ್, ಇಂಡಸ್ಟ್ರಿಯಿಂದ ಹೊರಗಡೆ ಹೋಗ್ತಾ ಇರ್ತಾರೆ ಜನ, ಅಯ್ಯೋ ದುಡ್ಡು ಹಾಕಿದ್ರೆ ದುಡ್ಡು ಬರಲ್ಲ ಗುರು ಅಂತ. ಈಗ ಹೊಸಬ್ರು ಬರ್ತಾರೆ, ಹಳ ಹೊಸಬ್ರಿಗೆ ಈಕ್ವೇಶನ್ ಗೊತ್ತಿರಲ್ಲ. ಅಂಡ್ ನಾನು ಇಲ್ಲಿ ನಮ್ಮ ಲಾಸ್ ಇದು ಮಾತಾಡ್ತಾ ಇಲ್ಲ, ಈಗ ನಾವು ಜನಕ್ಕೆ ತಲುಪುವಲ್ಲಿ ಎಡವುತ್ತಾ ಇದ್ದೀವಿ.
ಸರ್, ಥಿಯೇಟ್ರಿಗೆ ಬಂದು ಮೊಬೈಲಲ್ಲಿ ರೆಕಾರ್ಡ್ ಮಾಡ್ಕೊಂಡು ಹೋಗಿ ಮೊನ್ನೆ ಉಪ್ಪಾರಪೇಟೆ ಪೊಲೀಸ್ ಸ್ಟೇಷನಲ್ಲಿ ಕೇಸು ಆಗಿ ಹಿಡಿದು ಕೊಟ್ಟಿದ್ದಾರೆ ಜಸ್ಟ್ ಪಾಸ್ ಪಿಕ್ಚರ್ಗೆ.
ಹೌದು, ಕರ್ಕೊಂಡೋಗಿ
ವಂಡರ್ಫುಲ್ ಸರ್.
ಅದು ಆ ಥರ ಆಗುತ್ತೆ.
ಮತ್ತೆ ಎಷ್ಟೋ ಜನ ಪ್ರೊಡ್ಯೂಸರ್ಸೇ ಅದನ್ನ
ಗಂಟೆಗಟ್ಟಲೆ ಮೊಬೈಲಲ್ಲಿ
ಜಸ್ಟ್ ಪಾಸು
ಪ್ರಮೋಟ್ ಮಾಡ್ತಾರೆ.
ಥಿಯೇಟ್ರಿಗೆ ಬಂದು ರೆಕಾರ್ಡ್ ಮಾಡ್ಕೊಂಡಿದ್ದಾರೆ.
ಇನ್ನ ಫಸ್ಟ್ ಹತ್ತುವರೆ ಶುರು ಆಗಿದೆ, ಹನ್ನೊಂದುವರೆಗೆ ಒನ್ ಅವರ್ ಫುಲ್ ರೆಕಾರ್ಡ್ ಮಾಡಿದ್ದಾರೆ. ಹನ್ನೊಂದು ನಲವತ್ತು ನಲ್ವತ್ತಕ್ಕೆ ಹೊಡೆದು ಕರ್ಕೊಂಡು ಹೋಗಿದ್ದಾರೆ.
ಇಲ್ಲ, ಅದು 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 ಮೂವ್ ವಂಡರ್ಫುಲ್ ಅಂತದಾಗಬೇಕು ಸರ್ ಅಂತ ಹೇಳ್ತಾ ಇರೋದು ನಾನು.
ಪ್ರೊಡ್ಯೂಸರ್ಸ್ ಎಷ್ಟೋ ಜನ ಪ್ರಮೋಟ್ ಮಾಡ್ತಾರೆ. ಯಾಕೆ ಗೊತ್ತಾ? ಅದನ್ನೆಲ್ಲ ಅವರು ವಾಟ್ಸಪ್ಪು ಇದರಲ್ಲೆಲ್ಲ ಹಾಕೊಂಡ್ರೆ ಅದು ಪ್ರಮೋಷನ್ ಆಗತ್ತೆ ಅಂತ ಬಹಳಷ್ಟು ಜನ
ಅಯ್ಯಯ್ಯೋ,
ಅಯ್ಯೋ ಇಲ್ಲ sir, wrong way of
ಕಲ್ಪನೆಯಲ್ಲಿ ಇರ್ತಾರೆ. ಎಷ್ಟೋ ಜನ
ಲಾಸ್
promotion
ಕೇಳ್ತೀವಿ.
Loss
sir, wrong way of promotion.
Agency agency ಒಪ್ಕೊಂಡಿದೆ Santosh, ಅದು ಒಂದೇ ಏರಿಯಾ ಅಲ್ಲ.
ಹೌದು, ಹಳೆ.
ಅವ್ರು ಯಾವ ಲೆವೆಲ್ ಇಳ್ದಿದ್ದಾರೆ ಅಂದ್ರೆ ಯಾವ ಏರಿಯಲ್ಲಿ ಕ್ರೌಡ್ ಬೇಕು ಕೇಳ್ತಾರೆ.
ನಮ್ಗೆ ಅದೇ
ಮೆಜೆಸ್ಟಿಕ್ ಒಂದು ನೀವು ನೀವೆಲ್ಲ ಸುಂಕದಕಟ್ಟೆ ಅಂದ್ರೆ ಅಲ್ಲಿ ಫುಲ್ ಮಾಡಿಸ್ತಾರಂತೆ.
ಎಲ್ಲ ಕಡೆ
ಹೌದೌದು, ಇಲ್ಲ ಅದು ಡೀಲ್ ಅಣ್ಣ.
ಎಲ್ಲ ಕಡೆ.
ಅದು ನಂಗೆ ನಂಗೆ ಫೋನ್ ಮಾಡಿ ಹೇಳಿದವರು, ಸರ್ ಇವಾಗ ನಿಮ್ದು ನಂಗೆ ಶುಕ್ರವಾರ ರಿಲೀಸ್ ಆದ್ರೆ ಬುಧವಾರ ಹೇಳ್ತಾರೆ ಅವ್ರು ನನ್ನ ಭೇಟಿ ಮಾಡಿ, ಸರ್ ತುಮಕೂರು, ಚಿತ್ರದುರ್ಗ, ದಾವಣಗೆರೆ, ಇದು ಎಂತ ಹುಬ್ಳಿ, ಬೆಳಗಾಂ.
ಸರಿ, ಈಗ ನೀವೇನು ಕ್ರಮ ಈಗ ನೀವೇನು ಕ್ರಮ ಕೈಗೊಂಡಿದ್ದೀರಾ ಸರ್ ಈಗ?
karnataka ಪೂರ್ತಿ.
ಇಲ್ಲ ಸರ್, ನಾನು ಕೈಗೊಳ್ಬೇಕು ಅಂತ ನಿಮ್ಮ ನಿಮ್ಮ ಜೊತೆನೂ ನಾನು ಕೇಳ್ತಾ ಇರೋದು ಸರ್, ದಯವಿಟ್ಟು ಸಾಥ್ ಕೊಡಿ. Because ಇದೊಂದು ಇನಿಷಿಯೇಟಿವ್ ನಾವು ಶುರು ಮಾಡ್ತಾ ಇದ್ದೀವಿ. ಆ, ಬಿ- ಇನ್ನೊಂದು ಯಾಕೆ ಅಂತ ಹೇಳಿದ್ರೆ, ಇನ್ನೊಂದು ಲಾಸ್ಟ್ ಪಾಯಿಂಟ್ ನಾನು ಹೇಳ್ತಾ ಇರೋದು ಅಷ್ಟೇ, ಅದು ಹೇಳ್ತಾ ಇದ್ದೀನಿ. ನಾವು ಇನ್ಯಾವುದೋ ಪ್ರಾಜೆಕ್ಟ್ಗಳು ಶುರು ಮಾಡಬೇಕಾದ್ರೆ ಇನ್ನೂ ಹೊಸೊಬ್ಬರಿಗೆ ಇರ್ಬೋದು, ಇದು ಸ್ನೇ- ಮಾಧ್ಯಮ ಮಿತ್ರರಿಗೂ ಎಲ್ಲರೂ ಮಿತ್ರರಿದ್ದೀರಿ. ಸೊ ಇದರ ಬಗ್ಗೆ ಇವಾಗ ಅಫ್ಕೋರ್ಸ್ ನಾವು ಚೇಂಬರಲ್ಲೂ ಕೊಡೋದು ಇರುತ್ತೆ, ಅಥವಾ ಚೇಂಬರಲ್ಲಿ ಕೊಡದೇನು ನಾವು ಇಂಡಿವಿಜುವಲ್ ಹೆಂಗೆ ಕೈಕೊಳ್ಬೋದು, ಇಲ್ಲ ಇದಕ್ಕೆ ಒಂದು ಆರ್ಗನೈಸೇಷನ್ ಮಾಡೋದಾ, ಇದಕ್ಕೊಂದು ಹೊಸದು ಏನೋ ಒಂದು ಮಾಡೋದಾ, ಈ ಥರ ಒಂದು ನಮ್ಮ ಇನಿಷಿಯೇಟಿವ್ ನಾವು ತಗೊಳ್ತಾ ಇದ್ದೀವಿ sir. It is not about the loss. ನಂದ ಈ ಇವತ್ತಿನ press meet not about the loss at all. ನಾವು we are very happy, ನಾವು ರೆಸ್ಪಾನ್ಸ್ ಎಕ್ಸಲೆಂಟ್ ಇದೆ.
ಒಳ್ಳೆ ರೆಸ್ಪಾನ್ಸ್ ಇದೆ.
ಆ್ಯಂಡ್ ಈಗ ಈ ಇವತ್ತು ಎಕ್ಸಾಂಪಲ್ ಎಷ್ಟೋ ಹೆಂಗಸರು ಬರ್ತಾ ಇದ್ದಾರೆ, ಬಂದವರು ಸೂಪರ್ ಹೇಳ್ತಿದ್ದಾರೆ, ಅವರಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಅವರು ಕಳಿಸ್ಕೊಡ್ತಾ ಇದ್ದಾರೆ ಬೇರೆಯವರನ್ನು. ಬಟ್ ಈಗ ಥಿಯೇಟರ್ ಉಳಿಯಲ್ಲ ಅಣ್ಣ.
ಈಗ ಎಷ್ಟು ಥಿಯೇಟ್ರ್?